ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, Saturday ಆದರೆ heavy Traffic ಇರುತ್ತೆ. ಸೊ ಎಲ್ಲಿ ಅಂದರೆ ಇದು KR Puram ಹತ್ರ ಕೋಲಾರ ಹೈವೇಯಲ್ಲಿ. ಸೊ ಯಾವಾಗಾದರೂ ಬನ್ನಿ ನೀವು, Saturday ಮಾತ್ರ ಬೆಳಿಗ್ಗೆಯಿಂದ ಸಂಜೆವರೆಗೂ ಹೆವಿ ಟ್ರಾಫಿಕ್ ಇರುತ್ತೆ. ಮ್ಯಾಕ್ಸ್ ಟು ಮ್ಯಾಕ್ಸು ಈ ರೋಡ್ಗಳನ್ನ ಅವಾಯ್ಡ್ ಮಾಡಿ. ಯಾವುದಾದ್ರೂ ಚಿಕ್ಕ ಚಿಕ್ಕ ಈ ಸರ್ವಿಸ್ ರೋಡ್ಗಳಿರ್ಬೋದು, ಸರ್ವಿಸ್ ರೋಡ್ಗೂ ಹೋಗೋಕ್ಕಾಗಲ್ಲ ಹೈವೇ ಪಕ್ಕ ಇರೋ ಸರ್ವಿಸ್ ರೋಡ್ಗೆ. ಆ ಕಡೆ ಈ ಕಡೆ ಲೇಔಟ್ಗಳು ಅದು ಇದು ಈ ಕಡೆ ಹೋಗೋದು ಬೆಸ್ಟು. ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ, ತಗ್ಲಾಕೊಂತೀರ. ಸೊ ಕ್ರಾಸ್ ಮಾಡೋದೇ ತುಂಬ ಹೆವಿ ಕಷ್ಟ ಇರುತ್ತೆ, ಅಷ್ಟು ಟ್ರಾಫಿಕ್ ಇರುತ್ತೆ. ಇಲ್ಲಿ ಯಾಕೆ ಈ ರೀತಿ ಟ್ರಾಫಿಕ್ ಆಗ್ತಿದೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇರೋ ಹೈವೇಗಳಲ್ಲಿರೋ ಯೂ ಟರ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ. ಯೂ ಟರ್ನೆಲ್ಲ ಕ್ಲೋಸ್ ಮಾಡಿದರೂ ಕೂಡ ಇಷ್ಟು ಟ್ರಾಫಿಕ್ಗಳು ಆಗ್ತಾಯಿದೆ. ಆಮೇಲೆ ಕ್ಲೋಸ್ ಮಾಡಿರೋದ್ರಿಂದ ಸರ್ವಿಸ್ ರೋಡಲ್ಲಿ ಹೆವಿ ಟ್ರಾಫಿಕ್ ಆಗ್ತಾಯಿದೆ. ಸರ್ವಿಸ್ ರೋಡಲ್ಲಿ ಇರೋರು ಎಲ್ಲ ಮನೆಗಳಿಗೆ ಹೋಗೋರು, ಅಲ್ಲಿ ಇಲ್ಲಿ ಹೋಗೋರಿಗೆ ಈ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ಹೈವೇಲಿ ಹೋಗೋರ್ಗೆ ಓಕೆ, ಅಂತ ಡಿಫ್ರೆನ್ಸ್ ಏನು ಆಗ್ತಾಯಿಲ್ಲ. ಬಟ್ ಸರ್ವಿಸ್ ರೋಡಲ್ಲಂತೂ ಹೆವಿ ಟ್ರಾಫಿಕ್ ಆಗ್ತಾಯಿದೆ. ಈ ಸಂಬಂಧಪಟ್ಟವರು ಯಾರು ಈ ಹೈವೇಗೆ ಸಂಬಂಧಪಟ್ಟವ್ರು ಇದ್ದೀರಾ, ಕೋಲಾರ KR ಪುರಮಿಂದ ಕೋಲಾರ ಹೈವೇ ಇದೆ. ಸೊ ನೀವೆಲ್ಲ ಈ ಥರ ಯೂ ಟರ್ನ್ಗಳನ್ನ ಕ್ಲೋಸ್ ಮಾಡಿದಾಗಿಂದ ಎಲ್ಲ ಸರ್ವಿಸ್ ರೋಡಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತಾ ಇರೋದ್ರಿಂದ ಜನಗಳು ಎಲ್ಲಿಗಾದ್ರೂ ಹೋಗಬೇಕು ಅಂದರೆ max to max 1 hour 2 hours ನಿಂತ್ಕೊಬೇಕಾಗಂಥ ಪರಿಸ್ಥಿತಿ ಇದೆ. ಎಲ್ಲ ಗಾಡಿಗಳು ಅಲ್ಲೇ ಹೋಗಬೇಕು. ಸೊ ಆದ್ದರಿಂದ ಸಂಬಂಧಪಟ್ಟವರು ಯೂ ಟರ್ನ್ಗಳನ್ನ ಕೊಡಿ, ಇಲ್ಲ ಅಂದರೆ ಕೆಳಗಡೆ ಇಲ್ಲಾಂದರೆ ಫ್ಲೈಓವರ್ಗಳು ಮಾಡಿ. ಫ್ಲೈಓವರ್ಗಳು ಮಾಡಿದಾಗ ಏನಾಗುತ್ತೆ, ಆ ಕಡೆ ಈ ಕಡೆ ಹೋಗೋರಿಗೆ ಈಸಿ ಆಗುತ್ತೆ. ನೀವು ಈ ಥರ ಯೂ ಟರ್ನ್ನ ಕ್ಲೋಸ್ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಈ ಸಂಬಂಧಪಟ್ಟಂತಹ ಈ ನ್ಯಾಷನಲ್ ಹೈವೇಗಳು ಏನಿದ್ದೀರಾ, ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ. ನೀವು ಹೈವೇಲಿ ಹೋಗೋರಿಗೆ ಟ್ರಾಫಿಕ್ಕು ಕಿರಿಕಿರಿನ ತಪ್ಪಿಸ್ಬೇಕು ಅಂತ ಸಾಮಾನ್ಯ ಜನಗಳು ಲೋಕಲಲ್ಲಿ ಇರುವಂಥವ್ರು ಅವರು ಯಾವ ರೀತಿ ಬದುಕಬೇಕು? ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಿರಬೇಕು, ಒಂದು ಸ್ಕೂಲ್ಗೆ ಹೋಗೋದಿರಬೇಕು, ಮತ್ತೊಂದಿರ್ಬೋದು, ಮಗ್ದೊಂದಿರ್ಬೋದು, ಎಲ್ಲ ಎಮರ್ಜೆನ್ಸಿ ಇರುತ್ತೆ. ಸೊ 1 hour 2 hours ನಿಂತ್ಕೊಬೇಕು ಅಂದರೆ ಒಂದು ಸರ್ವಿಸ್ ರೋಡಲ್ಲಿ ಎಷ್ಟು ಕಷ್ಟ ಆಗುತ್ತೆ. ಸೊ ಗೌರ್ಮೆಂಟು ಇದ್ರ ಬಗ್ಗೆ ಗಮನ ಕೊಟ್ಟು ಎಲ್ಲೆಲ್ಲಿ ಫ್ಲೈಓವರ್ ಹಾಕಬೇಕು ಅಲ್ಲಲ್ಲಿ ಫ್ಲೈಓವರ್ ಹಾಕ್ಬಿಟ್ರೆ ಏನಾಗುತ್ತೆ, ಸೊ ಅಂಡರ್ ಪಾಸ್ ಇರುತ್ತೆ, ಕೆಳಗಡೆ ಆ ಕಡೆ ಈ ಕಡೆ ಹೋಗೋರು ಡಿಸ್ಟ್ರಿಬ್ಯೂಟ್ ಆಗಿಬಿಡ್ತಾರೆ, ಮೇಲೆ ಹೈವೇ ಅವರು ಹೈವೇಯಿಂದ ಏನು ಹೋಗ್ತಾರೆ ಅವ್ರ ಮೇಲೆ ಹೋಗ್ಬಿಡ್ತಾರೆ. ಸೊ ಯಾವುದು ಡಿಸ್ಟರ್ಬೆನ್ಸ್ ಇರಲ್ಲ. ಹೈವೇಲಿರೋರಿಗೆ ನೀವು ಕ್ಲಿಯರೆನ್ಸ್ ಕೊಡಬೇಕು ಅಂತ ಈ ರೀತಿ ಸರ್ವಿಸ್ ರೋಡ್ಗೆ ಡೈವರ್ಟ್ ಮಾಡಿ ಸರ್ವಿಸ್ ರೋಡ್ನ ಟ್ರಾಫಿಕ್ ಮಾಡೋದು ಎಷ್ಟು ಸರಿ ನೀವೇ ಯೋಚನೆ ಮಾಡಿ ನೋಡಿ. ನಾನಂತೂ ಈ ರೋಡ್ ಕಡೆ ಬಂದಾಗಂತೂ ಸಿಕ್ಕಾಪಟ್ಟೆ ಕಿರಿಕಿರಿ ಅನುಭವಿಸ್ತೀನಿ. ಅದು ಬೈಕಲ್ಲೇ ಬರ್ತೀನಿ ನಾನು, ಕಾರ್ ಎತ್ಕೊಬಂದರೆ ನನಗಿದ್ದಿದ್ದು ಕಿರಿಕಿರಿ ಆಗಿಬಿಡತ್ತೆ. ಸೊ ಬೈಕ್ ಎತ್ಕೊಬಂದರೂ ಕೂಡ ನಮ್ಗೆ ಈ ರೀತಿ ಕಿರಿಕಿರಿ ಅನುಭವಿಸೋ ಪರಿಸ್ಥಿತಿ ಇದೆ. ಆದ್ದರಿಂದ ಯಾರಿದ್ದೀರಾ ಸಂಬಂಧಪಟ್ಟವರು ದಯಮಾಡಿ ಇದ್ರ ಕಡೆ ಗಮನ ಕೊಡಿ. ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಕೊಡಬೇಕು. ಇಲ್ಲ ಅಂದರೆ ಕಿರಿಕಿರಿ ಜಾಸ್ತಿ ಆಗಿಬಿಡತ್ತೆ. ಸೊ ನೋಡಿ, ಒಂದು ಯೂ ಟರ್ನ್ ಹೊಡಿಬೇಕಂದ್ರೆ ಎಷ್ಟು ಕಷ್ಟ ಐತೆ ಅಂತ.
ಅವನು ಯಾವನೋ ಇಂಡಿಕೇಟ್ರ್, ಲೆಫ್ಟ್ ಇಂಡಿಕೇಟ್ರ್ ಹಾಕ್ಬಿಟ್ಟು ರೈಟ್ ಹೊಡೆದ್ಬಿಟ್ಟ. ಸೊ ನಾನು ಸಿಗ್ನಲೇ ಜಂಪ್ ಮಾಡ್ದೆ, ಬಿದ್ದಿರುತ್ತೆ ಕೇಸು. ತಲೆಗೆಟ್ಟೋಗುತ್ತೆ ರೀ, ಸಿಕ್ಕಾಪಟ್ಟೆ ತಲೆನೋವು. ಯಾ ನನ್ನ ಮಕ್ಳ ಕೈಲಿ ಬದುಕೋಕ್ಕಾಗುತ್ತೆ ಹೇಳಿ? ಹಾಂ, ಈ ಟ್ರಾಫಿಕಲ್ಲಿ ನೋಡಿ, ಇಲ್ಲೊಂದು ಯೂ ಟರ್ನ್ ಇದ್ದಿದ್ದನ್ನು ಚಿಕ್ಕದಾಗಿ ಗಾಡಿ ಹೋಗೋ ರೀತಿ ಮಾಡಿದ್ದಾರೆ. ಹೆಂಗೆ ಹೋಗೋದು? ಹಾಂ, ಈ ರೀತಿ ಎಲ್ಲ ಮಾಡ್ತಾರೆ, ಹಿಂಸೆ ಕೊಡ್ತಾರೆ ರೀ ಈ ನ್ಯಾಷನಲ್ ಹೈವೇದವರು. ಈ ನ್ಯಾಷನಲ್ ಹೈವೇದವರು ಯಾಕೆ ಈ ರೀತಿ ಮಾಡ್ತಾರೆ, ಟ್ರಾಫಿಕ್ ಅವ್ರು ಯಾಕೆ ಈ ರೀತಿ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ಸಂಬಂಧಪಟ್ಟ ಇಲಾಖೆ ಯಾರಿದ್ದೀರಾ, ಇದಕ್ಕೆ ಯಾರು ಸಂಬಂಧ ಪಡ್ತಾರೆ ನಮಗಂತೂ ಗೊತ್ತಿಲ್ಲ. ದಯವಿಟ್ಟು ಈ ರೀತಿ ಏನು ಹೇಳ್ತಾರೆ, ಸರ್ವಿಸ್ ರೋಡ್ಗೆ ಡೈವರ್ಟ್ ಮಾಡೋದನ್ನ ಬಿಡಿ. ಇವನು ಯಾರು ಗುರು ಅವನು ಹಿಂಗೆ ಬಂದು ಅಡ್ಡ ಆಗ್ತಾನೆ, ಹಿಂಗೆ ಎಲ್ಲಿ ಬಂದು ನೋಡಿ ಈ ಥರ ಸರ್ವಿಸ್ ರೋಡ್ಗಳಲ್ಲಿ ಈ ಚಿಕ್ಕ ಚಿಕ್ಕ ಗಾಡಿಗಳು ಹೋಗೋ ರೋಡಲ್ಲಿ ಇಂಥ ದೊಡ್ಡ ದೊಡ್ಡ ಗಾಡಿಗಳು ಬಂದ್ಬಿಡ್ತಾರೆ. ಯಾವುದೋ ಚಿಕ್ಕ ಚಿಕ್ಕ ಕಂಪ್ನಿಗಳು ಸುಮ್ಮನೆ ಬಂದು ಟಾರ್ಚರ್ಗಳಿಕ್ತಾರೆ ಗುರು. ನೋಡ್ರಪ್ಪ, ಏನು ಮಾಡೋಕ್ಕಾಗಲ್ಲ. ಗೌರ್ಮೆಂಟು ಇದ್ರ ಬಗ್ಗೆ ಗಮನ ಕೊಡಿ. ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Thank you.